ನಮಸ್ಕಾರ ವೀಕ್ಷಕರೇ, Live ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತ. Tula Rashi ಹಾಗೂ ವೃಶ್ಚಿಕ ರಾಶಿ ಚಾನೆಲ್ಗಳಲ್ಲಿ Live ಇದ್ದೇವೆ ಈಗ. ಸೊ ತುಲಾ ಹಾಗೂ ವೃಶ್ಚಿಕ ರಾಶಿಯ ಚಾನೆಲ್ ನಲ್ಲಿ ನೋಡ್ತಾ ಇರ್ತಕ್ಕಂಥವರೆಲ್ಲ, Live ಕಾರ್ಯಕ್ರಮವನ್ನು ನೋಡ್ತಾ ಇರ್ತಕ್ಕಂಥವರೆಲ್ಲ ದಯವಿಟ್ಟು ಕಮೆಂಟ್ ಮಾಡಿ. ರಿಲೇಟೆಡ್ ಆಗಿ ಏನಾದ್ರು ಪ್ರಶ್ನೆಗಳು ಕೇಳಿದ್ರೆ ಖಂಡಿತವಾಗಿ ಕೇಳಬಹುದಾಗಿರ್ತದೆ. ಇವತ್ತಿನ ದಿವಸ ನಾನು ಬಹಳ ಮುಖ್ಯವಾಗಿ ಕಾಳಸರ್ಪ ಯೋಗ ದೋಷದ ಬಗ್ಗೆ ಮಾತಾಡ್ತಾ ಇದ್ದೇನೆ. ಹೋದ ವರ್ಷ ನಾವು ಕಾಳಸರ್ಪ ಯೋಗ ದೋಷದ ಒಂದು ಕಾಳಸರ್ಪ ಯೋಗ ದೋಷದ ಬಗ್ಗೆ ಅದರ ಅರಿವನ್ನು ಮೂಡಿಸಿ ಅದರ ಬಗ್ಗೆ ಅದಕ್ಕೆ ಪರಿಹಾರ ಶಾಂತಿಗಳನ್ನು ಮಾಡಿಸಿದ್ದೇವೆ ಹೋದ ವರ್ಷ. ಮತ್ತೆ ಪುನಃ ಈ ವರ್ಷ ಅದನ್ನು ಮತ್ತೆ ಪುನಃ ಮಾಡ್ತಾ ಇದ್ದೇವೆ. ಈಗ ಎಟ್ ಪ್ರೆಸೆಂಟ್ ಅದನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತಿನ ದಿವಸದ ಈ Live ಕಾರ್ಯಕ್ರಮದಲ್ಲಿ ನಾನು ಈಗ ಕಾಳಸರ್ಪ ಯೋಗ ದೋಷದ ಬಗ್ಗೆ ನಿಮಗಿರ್ತಕ್ಕಂಥ ಪ್ರಶ್ನೆಗಳೇನಿದೆ ಅದಕ್ಕೆ ನಾನು ಉತ್ತರಿಸ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಸೊ ಆದ್ರಿಂದ ಕಾಳಸರ್ಪ ಯೋಗ ದೋಷದ ಬಗ್ಗೆ ಏನಾದರೂ ವಿಶೇಷವಾದಂತಹ ಪ್ರಶ್ನೆಗಳಿದ್ರೆ ಅಥವಾ ಇತರೆ ಪ್ರಶ್ನೆಗಳಿದ್ರೆ ಕೇಳಬಹುದು. ಸಿಂಚನ ಡಿಜಿಟಲ್ ಸ್ಟುಡಿಯೋ ನಮಸ್ಕಾರ. ರಾಜಣ್ಣ ಬಾಂಡ್ ರೆಡ್ಡಮ್ಮ ಅವರೇ ನಮಸ್ಕಾರ. ಆಗ್ಲಿ ಆಗ್ಲಿ, ಪ್ರತಿ ಸಲ ಬಂದಾಗೂ ಅದೇ ಆಶೀರ್ವಾದ ನಮ್ದು ನಿಮಗೆ. ಆ ಹಾಗೂ ವಿಶೇಷವಾಗಿ ನಮ್ಮ ಫೇಸ್ಬುಕ್ ಚಾನೆಲ್ ನಲ್ಲಿ ಸಹ ನಾನು ಈಗ Live ಬರ್ತಾ ಇದ್ದೇನೆ. ಶಿವಣ್ಣವರೇ ನಮಸ್ಕಾರ. ಫೇಸ್ಬುಕ್ ಅಲ್ಲಿ ನಮ್ಮ ಈ ವಿಡಿಯೋ ನೋಡ್ತಾ ಇರ್ತಕ್ಕಂಥವ್ರೆಲ್ಲ ದಯವಿಟ್ಟು ಕಮೆಂಟ್ ಮಾಡಿ. ವಿಶೇಷವಾಗಿ ಕಾಳಸರ್ಪ ಯೋಗ ದೋಷ ವೃಶ್ಚಿಕ ರಾಶಿಯವರಿರಬಹುದು, ತುಲಾ ರಾಶಿಯವರಿರಬಹುದು. ನೋಡಿ, ಈಗ ಪ್ರಸಕ್ತದ ರಾಹುವಿನ ಸ್ಥಾನ ಕೇತುವಿನ ಸ್ಥಾನವನ್ನು ನೋಡಿದಾಗ ತುಲಾ ರಾಶಿಯವರಿಗೆ ಕಾಳಸರ್ಪ ಯೋಗ ದೋಷದಿಂದ ಶುಭ ಫಲಗಳು ಕಂಡು ಬರ್ತಾ ಇದೆ. ವೃಶ್ಚಿಕ ರಾಶಿಯವರಿಗೆ ಕಾಳಸರ್ಪ ಯೋಗ ದೋಷದಿಂದ ಅಶುಭ ಫಲಗಳು ಕಂಡು ಬರ್ತಾ ಇದೆ. ಪ್ರತಿಯೊಂದು ರಾಶಿಯವರಿಗೂ ವಿಭಿನ್ನವಾಗಿರ್ತದೆ. ಸೊ ಹೀಗಿರುವಾಗ ಯಾವ ರೀತಿಯ ಪ್ರಭಾವ, ಈಗ ತುಲಾ ರಾಶಿಯವರಿಗೆ ಶುಭ ಫಲ ಇದೆ, ಕಾಳಸರ್ಪ ಯೋಗ ದೋಷ ಗೋಚಾರ ಫಲದಲ್ಲಿ ಶುಭ ಫಲ ಇದೆ, ಅವರವರ ವೈಯಕ್ತಿಕ ಜಾತಕ ಬಂದಾಗ ಸ್ವಲ್ಪ ವಿಭಿನ್ನವಾಗ್ಬಿಡಬಹುದು. ಕಾಳಸರ್ಪ ಯೋಗ ದೋಷ ತುಲಾ ರಾಶಿಯವರ ಸಾಲ ಸೋಲಗಳ ವಿಚಾರದಲ್ಲಿ, ತುಲಾ ರಾಶಿಯವರ ವಿದೇಶ ಪ್ರಯಾಣದ ವಿಚಾರದಲ್ಲಿ, ತುಲಾ ರಾಶಿಯವರ ಶತ್ರು ಬಾಧೆಗಳ ವಿಚಾರದಲ್ಲಿ, ತುಲಾ ರಾಶಿಯವರ ಒಂದು ಆರೋಗ್ಯದ ವಿಚಾರದಲ್ಲಿ ಪ್ರಭಾವ ಬಿದ್ದರೆ ಬೀರಿದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ವೃಶ್ಚಿಕ ರಾಶಿಯವರಿಗೆ ಕಾಳಸರ್ಪ ಯೋಗ ಅವ್ರ ಕೈ ಹಾಕದಂತಹ ಕೆಲಸಗಳು ಸಕ್ಸಸ್ ಆಗುವ ವಿಚಾರದಲ್ಲಿ ಹಿನ್ನಡೆಯನ್ನ ಕೊಡ್ತಕ್ಕಂಥದ್ದು, ಸಂತಾನ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ ಚಿಂತೆ ಜಾಸ್ತಿ ಮಾಡ್ತಕ್ಕಂಥದ್ದು, ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಥವಾ ಯಾವುದೇ ವ್ಯವಹಾರಗಳು ಮಾಡ್ತಾ ಇದ್ದೀರಾ, ಲಾಭದ ವಿಚಾರ ಬಂತು ಅಂದ ತಕ್ಷಣ ವೃಶ್ಚಿಕ ರಾಶಿಯವರಿಗೆ ಸಮಸ್ಯೆ ಆಗತಕ್ಕಂಥದ್ದು ಇಲ್ಲಿಯೇ. ಸೊ ಅದರಿಂದ ಇದೆಲ್ಲದನ್ನು ಸಹ ನೀವು ಗಮನಿಸ್ಕೊಳ್ಬೇಕಾಗ್ತದೆ, ಗಮನಿಸ್ಬೇಕು ನೀವು. ವೃಶ್ಚಿಕ ರಾಶಿಯವರು ಬಹಳ ಮುಖ್ಯವಾಗಿ ವೃಶ್ಚಿಕ ಹಾಗೂ ತುಲಾ ರಾಶಿಯವರಿಗೆ ಕಾಳಸರ್ಪ ಯೋಗ ದೋಷದ ಪ್ರಭಾವವನ್ನು ಹೇಳ್ತಾ ಇದ್ದೇನೆ. ರೂಪೇಶ್ ಆರಾಧ್ಯ ನಮಸ್ಕಾರ. ರಶ್ಮಿ ಬಿ ಸ್ವಾಮಿ ನಮಸ್ಕಾರ. ಶೇರ್ my future ಅಂದ್ರೆ ರೂಪೇಶ್ ಆರಾಧ್ಯ ಅವರೇ ವೈಯಕ್ತಿಕ ಜಾತಕವನ್ನ ನೀವು ಪರಿಶೀಲನೆ ಮಾಡಿಸಿಕೊಂಡಾಗ ಆಗ ನಾವು ನಿಮ್ಮ ವೈಯಕ್ತಿಕ ಫ್ಯೂಚರ್ಗಳನ್ನು ನೋಡ್ಬೋದು. ಅಂದ್ರೆ ರಾಶ್ಯಾಧಾರಿತವಾಗಿ ನಿಮ್ಗೆ ಏನಾದ್ರು ಪ್ರಶ್ನೆಗಳಿದ್ರೆ ಈಗ ಖಂಡಿತ ನೀವು ಕಮೆಂಟ್ ಮಾಡಬಹುದು, ನೋಡ್ತೇನೆ. ರಾಮು ಎಸ್ ಜಿ, ನನಗೆ ಕೆಲಸ ಸಿಗ್ತಾ ಇಲ್ಲ, ಇರೋ ಕೆಲಸ ಕೊಂಡಿದ್ದೇನೆ ಮತ್ತೆ ಆ ಕೆಲಸ ಕಳೆದುಕೊಂಡಿದ್ದೇನೆ ಅಂತ. ಓಕೆ, ಮತ್ತೆ ಆ ಕೆಲಸ ಸಿಗತ್ತಾ? ಆಯ್ತು. ವೃಶ್ಚಿಕ ರಾಶಿಯವರಿಗೆ ಗುರುಬಲ ಇರೋದ್ರಿಂದ ಕಳ್ಕೊಂಡ ಕೆಲಸ ಸಿಗಬಹುದು, ಅಥವಾ ಬೇರೆಡೆ ಸ್ವಲ್ಪ ದೂರದಲ್ಲಿ ಒಳ್ಳೆ ಕೆಲಸನೇ ಸಿಗ್ತದೆ. ಸದ್ಯಕ್ಕಂತೂ ಒಂದು ವರ್ಷಗಳ ಕಾಲ ಚೆನ್ನಾಗಿದೆ. ಬಟ್ ಉದ್ಯೋಗ ನಿಮಿತ್ತವಾಗಿ ಸರಿ ಹೋಗಬೇಕು ಅಂತಂದ್ರೆ ಸ್ವಲ್ಪ ಗುರು ಇದು ಶನಿಗ್ರಹದ ಆರಾಧನೆ ಅವಶ್ಯಕತೆ, ರವಿಗ್ರಹದ ಆರಾಧನೆ ಅವಶ್ಯಕತೆ. ರವಿಯ ಸ್ತೋತ್ರ ಶನಿಯ ಸ್ತೋತ್ರ ಪಠನೆ ಮಾಡ್ಕೊಳ್ತಾ ಇರ ಪ್ರತಿದಿನ ರಾಮು ಅವರೇ, ಖಂಡಿತವಾಗಿ ಅನುಕೂಲ ಆಗತ್ತೆ. ಓಕೆ, ರಶ್ಮಿ ರಂಗಸ್ವಾಮಿ ಅವರೇ, ಯಾರ್ಯಾರು ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಿಮ್ಮ ಪ್ರಶ್ನೆಗಳೇನಿದ್ರೆ ದಯವಿಟ್ಟು ಪ್ರಶ್ನೆಗಳನ್ನ ಕಮೆಂಟ್ ಮಾಡಬೇಕು. ಫೇಸ್ಬುಕ್ ಅಲ್ಲಿ ನಮ್ಮ ಈ ವಿಡಿಯೋ ನೋಡ್ತಾ ಇರೋರು ರಾಜಣ್ಣ ಬಿಬಿ ನಮಸ್ಕಾರ. ಮಂಜುನಾಥ್ ಆ ಬಿರಬ್ಬಿ, ಕಸದ ಕಳಿಸುವುದು ನಂಗೆ ಅರ್ಥ ಆಗ್ಲಿಲ್ಲ ನಮ್ಮ ಪ್ರಶ್ನೆ.
ಏನಾದ್ರು ಪ್ರಶ್ನೆಗಳಿದ್ದು ಕೇಳ್ತಕ್ಕಂಥವ್ರು ಖಂಡಿತವಾಗಿ ಕಮೆಂಟ್ ಮಾಡಿ. ನಿಮ್ಮ ಪ್ರಶ್ನೆಗಳೇನಿದೆ ರಿಲೇಟೆಡ್ ಟು ಕಾಳಸರ್ಪ ಯೋಗ ದೋಷ ಏನಾದ್ರು ಪ್ರಶ್ನೆಗಳಿದ್ರೆ, ರಿಲೇಟೆಡ್ ಟು ಸಂತಾನದ ವಿಚಾರಗಳು, ಆರೋಗ್ಯದ ವಿಚಾರಗಳು, ಉದ್ಯೋಗ ವ್ಯಾಪಾರ ವ್ಯವಹಾರದ ವಿಚಾರಗಳು, ನಿಮ್ಮ ರಾಶ್ಯಾಧಾರಿತವಾಗಿ ನಿಮ್ಗೆ ಏನಾದ್ರು ವಿಶೇಷವಾದಂತಹ ಪ್ರಶ್ನೆಗಳಿದ್ರೆ ಖಂಡಿತವಾಗಿ ಕೇಳಬಹುದಾಗಿರ್ತದೆ. Marriage life is not good Rupesh Aradhya. Marriage life ಚೆನ್ನಾಗಿಲ್ಲ ಅಂದ್ರೆ ತುಲಾರಾಶಿಯವರಿಗೆ ಸುಬ್ರಹ್ಮಣ್ಯನ ಆರಾಧನೆ ಮಾಡ್ಕೊಳ್ಬೇಕು. ಸುಬ್ರಹ್ಮಣ್ಯನ ಸ್ತೋತ್ರ ಪಠನೆಗಳು, ಕುಜ ಅಷ್ಟೋತ್ತರ, ಸುಬ್ರಹ್ಮಣ್ಯ ಕ್ಷೇತ್ರಗಳಿಗೆ, ಕುಕ್ಕೆ ಸುಬ್ರಹ್ಮಣ್ಯ ಇರ್ಬೋದು, ಘಾಟಿ ಸುಬ್ರಹ್ಮಣ್ಯ ಇರ್ಬೋದು, ಹಿಂಗೆ ಸುಬ್ರಹ್ಮಣ್ಯ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ದರ್ಶನ ಪ್ರಾರ್ಥನೆ ಪೂಜೆ ಮಾಡ್ಕೊಂಡು ಬರ್ತಕ್ಕಂಥದ್ದು, ಇದೆಲ್ಲವೂ ಸಹ ನಿಮ್ಮನ್ನು ಕಾಪಾಡ್ತದೆ. ನಾವು ಇಪ್ಪತ್ತ್ ಮೂರನೇ ತಾರೀಕು ಮಹಾ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಮಾಡಿ ಪ್ರತಿಯೊಬ್ಬರಿಗೂ ಸಹ ನಾಗ್ ನಾಗಿನ್ ಎರಡು ನಾಗಬಿಂಬಗಳನ್ನ ನಾವು ಕಳಿಸ್ಕೊಡ್ತಾ ಇದ್ದೇವೆ. ಈ ನಾಗಬಿಂಬಗಳನ್ನ ನೀವು ನಿಮ್ಮ ಅಂಗೈಯಲ್ಲಿ ಇಟ್ಕೊಂಡು ಆರು ಬಾರಿ ನಿವಾಳಿಸ್ಬಿಟ್ಟು ಹುಂಡಿಗೆ ಹಾಕ್ಬೇಕಾಗತ್ತೆ. ಏನಂತಂದ್ರೆ ಒಂದೊಂದು ರೂಪಾಯಿಂದ ಆರು ಕಾಯಿನು. ಈ ನಾಗ್ ನಾಗಿನ್ ನಾಗಬಿಂಬಗಳು ನಿಮಗೆ ಸ್ಕ್ರೀನ್ ಮೇಲೆ ಕೂಡ ಕಾಣಿಸ್ತಾ ಇದೆ. ಈ ಒಂದು ನಾಗಬಿಂಬಗಳು ನಿಮಗೆ ಎರಡು ನಾಗಬಿಂಬಗಳು, ನಾಗ್ ನಾಗಿನ್ ಅಂತ ಎರಡು ನಾಗಬಿಂಬಗಳನ್ನ ಕಳಿಸ್ಕೊಡ್ತೇವೆ. ಈ ನಾಗಬಿಂಬಗಳನ್ನ ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನು, ಇದೊಂದೇ ನಾಗಬಿಂಬಗಳನ್ನ ಇಟ್ಕೊಂಡು ಅಂಗೈಯಲ್ಲಿ ಹೀಗೆ ಒಂದು ಆರು ಬಾರಿ ನಿಮ್ಮ ತಲೆಗೆ ನಿವಾರಿಸಿ ದೇವಸ್ಥಾನದ ಹುಂಡಿಯಲ್ಲಿ ಹಾಕಬೇಕು. ನಿಮ್ಮ ಮನೆ ಹತ್ರದಲ್ಲಿರುವ ಯಾವ ದೇವಸ್ಥಾನ ಆದ್ರೂ ಪರವಾಗಿಲ್ಲ, ಸುಬ್ರಹ್ಮಣ್ಯ ಟೆಂಪಲ್ ಆದ್ರೂ ಒಳ್ಳೇದು, ಆಗ್ಲಿಲ್ಲ ಅಂದ್ರೆ ಯಾವ ದೇವಸ್ಥಾನ ಆದ್ರೂ ಪರವಾಗಿಲ್ಲ, ನಿಮ್ಮ ಮನೆ ನಾವು ಕಳಿಸುವಂತ ಇದೆ. ಆಮೇಲೆ ಜೊತೆಗೆ ಒಂದು ವಿಶೇಷವಾದಂತಹ ಕಂಕಣ ದಾರವನ್ನು ಸಹ ಕಳಿಸ್ಕೊಡ್ತೇವೆ. ಸೌಭಾಗ್ಯಲಕ್ಷ್ಮಿ ಹೋಮವನ್ನ, ಭೂವರಾಹ ಸ್ವಾಮಿ ಹೋಮವನ್ನು ಮಾಡಿ ವಿಶೇಷವಾದ ಕೈ ಕಟ್ಕೊಳ್ಳೋಕೊಂದು ಕಂಕಣ ದಾರವನ್ನು ಸಹ ಕೊಡ್ತಾ ಇದ್ದೇವೆ. ಅದನ್ನ ಕೈ ಕಟ್ಕೊಳ್ಳಿ. ಆ ನಾಗಾರಾಧನೆ ಅರಿಶಿನ ಪ್ರಸಾದ ಡೈಲಿ ಹಣೆಗಚ್ಕೊಳ್ಳಿ. ಆಮೇಲೆ ಎಲ್ಲ ಹೋಮಗಳ ಭಸ್ಮ ಕಳಿಸ್ಕೊಡ್ತಾ ಇದ್ರು ಡೈಲಿ ಹಣೆಗಚ್ಕೊಳ್ಳಿ, ಕಂಕಣ ಕೈಯಲ್ಲಿ ಕಟ್ಕೊಳ್ಳಿ. ಹಾಗೂ ಆ ನಾಗ್ ನಾಗಿನ್ ಏನಿದ್ರಲ್ಲಿ ಕಳಿಸ್ಕೊಡ್ತೇವೆ ನಾವು ನಾಗ್ ನಾಗಿನ್ನು, ಅದನ್ನ ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಸೇರಿಸಿ ನೀವು ನಿಮ್ ತಲೆಗೆ ಹಿಂಗ್ ನಿವಾಳಿಸ್ಬಿಟ್ಟು ಅದನ್ನ ದೇವಸ್ಥಾನದ ಹುಂಡಿಯಲ್ಲಿ ಹಾಕ್ಬಿಡಿ. ಸೊ ಇದರಿಂದ ಏನಾಗತ್ತಪ್ಪ ಅಂದ್ರೆ ನಿಮಗಿರುವ ಕಾಳಸರ್ಪ ಯೋಗ ದೋಷ, ರಾಹುಕೇತು ಗ್ರಹೋರ್ ಮಧ್ಯೆ ಆದಿತ್ಯಾಗ ಚಖೇ ಗ್ರಹಾಹ ಕಾಳಸರ್ಪಾಖ್ಯ ದೋಷೋಯಂ ಸರ್ವಸಂಪತ್ ಪ್ರಣಾಶನಂ ಅಂತ. ಕಾಳಸರ್ಪ ಯೋಗ ದೋಷ ಏನಿರ್ತಲ್ಲ ಅದರ ಒಂದು ದೋಷ ಪರಿಹಾರವಾಗ್ತದೆ.
ಅದರ ಜೊತೆಗೆ ಬಹುಮುಖ್ಯವಾಗಿ ಆ ಕಂಕಣ ಧಾರಣೆ ಇತ್ಯಾದಿಗಳಿಂದಾಗಿ ನಿಮಗೆ ಕಂಕಣ ಧಾರಣೆ
ಈ ಸೌಭಾಗ್ಯ ಲಕ್ಷ್ಮಿ ಹೋಮ ಆರ್ಥಿಕ ಬಾಧೆ ಪರಿಹಾರಕ್ಕೆ, ಸಂತಾನ ಗೋಪಾಲ ಕೃಷ್ಣ ಹೋಮ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ, ಹೀಗೆ ಹಲವಾರು ವಿಚಾರಗಳು ನಿಮ್ಗೆ ಅನುಕೂಲ ಆಗುತ್ತೆ. ಸೊ ಆದ್ರಿಂದ ಆ ಕಂಕಣ ಧಾರಣೆ ಮಾಡ್ಕೊಳ್ಳಿ, ನಾಗದೋಷಗಳೆಲ್ಲ ಪರಿಹಾರವಾಗ್ಲಿ. ಕೆಂಪರಾಜು ಜಿಲ್ಲಾಧ್ಯಕ್ಷರು ಸೇವಾದಳ ತುಮಕೂರು, ದಯವಿಟ್ಟು ಸ್ವಾಮಿ ಮಿಥುನ ರಾಶಿ ಹೆಂಗಿದೆ ಹೇಳಿ. ಮಿಥುನ ರಾಶಿಯ ವಿಚಾರವಾಗಿ ಅಂತಂದ್ರೆ ನಿಮ್ಮ ಪ್ರಶ್ನೆ ಏನು ಅಂದ್ರೆ, ಈಗ ಮಿಥುನ ರಾಶಿಯವರು, ಯಾಕಂದ್ರೆ ಮಿಥುನ ರಾಶಿಯವರು ಈ ಟೈಮ್ ಚೆನ್ನಾಗಿಲ್ಲ. ಹನ್ನೆರಡನೇ ಮನೆಯಲ್ಲಿ ಗುರು ತುಂಬಾ ಒಂಟಿತನವನ್ನ ಕೊಡ್ತಾನೆ, ಮನಸ್ಸಿಗೆ ಬೇಸರ ಇದೆಲ್ಲ ಜಾಸ್ತಿ ಇರುತ್ತೆ ಮಿಥುನ ರಾಶಿಯವರಿಗೆ. ಬಟ್ ಪರ್ಟಿಕ್ಯುಲರ್ಲಿ ನಿಮ್ಗೆ ಏನಾದ್ರು ಒಂದು ವಿಶೇಷವಾದಂತಹ ಪ್ರಶ್ನೆ ಇದ್ರೆ ಖಂಡಿತವಾಗಿ ಕೇಳ್ಬೋದು ಕೆಂಪರಾಜ್ ಅವರೇ. ಕಮೆಂಟ್ ಮಾಡಿ ನಿಮ್ಮ ಪ್ರಶ್ನೆಯನ್ನ. ಹರೀಶ್ ಶೆಟ್ಟಿ, ಪರಿಹಾರ ಏನು ಗುರುಳೆ? ಯಾವ ವಿಚಾರವಾಗಿ ಪರಿಹಾರ ಗುರುಳೆ? ಜೀವನದಲ್ಲಿ ನೆಮ್ಮದಿನೇ ಇಲ್ಲ. ಈಗ ವೃಶ್ಚಿಕ ರಾಶಿಯವ್ರಿಗೆ ಒಂದ್ ಸ್ವಲ್ಪ ನೆಮ್ಮದಿ ಕಮ್ಮಿನೇ ಅನ್ಸ್ತಾ ಇತ್ತು. ಆದ್ರೆ ಗುರುಬಲ ಶುರುವಾಗಿದೆ. ವೃಶ್ಚಿಕ ರಾಶಿಯವರು ಗುರುಬಲವನ್ನ ಪೂರ್ಣವಾದ ಸಪ್ತಮದ ಗುರುಬಲ ವೃಶ್ಚಿಕ ರಾಶಿಯವರಿಗೆ, ಅದು ಧನಾಧಿಪತಿ, ಕುಟುಂಬಾಧಿಪತಿ, ಪಂಚಮಾಧಿಪತಿಯಾಗಿ ಸಪ್ತಮದಲ್ಲಿರುವಂತಹ ಗುರು. ಸೊ ಆದ್ರಿಂದ ಎಷ್ಟೋ ಜನ ಅಪ್ಪ ಅಮ್ಮನ ಮುಖಾನೇ ನೋಡದೆ ದೂರ ಇರೋರು ಕೂಡ ಮತ್ತೆ ವಾಪಸ್ ಬಂದು ಕುಟುಂಬದವ್ರ ಜೊತೆಗೆ ಸೇರ್ಕೊಳ್ತಾರೆ. ಮನೆ ಬಿಟ್ಟೋದ್ರು ಕೂಡ ಮತ್ತೆ ವಾಪಸ್ ಬಂದು ಕುಟುಂಬ ಸೇರ್ ಸೇರ್ಕೊಳ್ತಾರೆ. ಆ ತರದ ಒಂದು ಅದ್ಭುತವಾದ ಅವಕಾಶ ಎಲ್ಲರ ಜೊತೆಗೆ ಚೆನ್ನಾಗಿರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ. ಏನಂದ್ರೆ ಒಂದ್ ಸ್ವಲ್ಪ ಈ ನಾಗಾರಾಧನೆ, ಕಾಳಸರ್ಪ ಯೋಗ ದೋಷ ಪರಿಹಾರ ಮಾಡ್ಕೊಂಡ್ರೆ ಒಳ್ಳೇದು. ಭೂಮಿಗೆ ಸಂಬಂಧಪಟ್ಟಂತಹದ್ದು ಯಾವುದೇ ರಾಶಿಯವರಾಗಿರ್ಲಿ, ಭೂಮಿ ಖರೀದಿ ಮಾಡಕ್ಕಾಗ್ತಾ ಇಲ್ಲ, ಮಾರಾಟ ಮಾಡಕ್ಕಾಗ್ತಾ ಇಲ್ಲ, ಭೂಮಿ ರಿಲೇಟೆಡ್ ಆಗಿ ತುಂಬಾ ಟೆನ್ಷನ್ ಆಗ್ತಾ ಇದೆ ಅಂತಂದ್ರೆ ನಾವು ಭೂವರಾಹ ಸ್ವಾಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಮೇ ಇಪ್ಪತ್ತ್ ಮೂರನೇ ತಾರೀಕು ಗುರುವಾರ, ಇಪ್ಪತ್ತ್ ಮೂರನೇ ತಾರೀಕು ಗುರುವಾರ ವೈಶಾಖ ಪೂರ್ಣಿಮೆ, ವೈಶಾಖ ಮಾಸದ ಹುಣ್ಣಿಮೆಯ ದಿವಸ ನಾವು ವಿಶೇಷವಾಗಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ತುಲಾ ರಾಶಿನೋ ವೃಶ್ಚಿಕ ರಾಶಿನೋ ಯಾವ್ದು ನಿಮ್ಮ ರಾಶಿ ಯಾವುದು, ಆ ನಿಮ್ಮ ರಾಶಿ ಹೆಸರು ಹಾಗೂ ನಿಮ್ಮ ವಿಳಾಸ, ಪ್ರಸಾದ ಕಳಿಸ್ಕೊಡಕ್ಕೆ. ಯಾಕೆ ನಾಗ್ ನಾಗಿನ್ ಅನ್ನುವ ಎರಡು ನಾಗ ಬಿಂಬಗಳನ್ನ ಕಳಿಸ್ಕೊಡ್ತೇವೆ. ಇದ್ರ ಜೊತೆಗೆ ಒಂದೊಂದು ರೂಪಾಯಿ ಒಂದು ಕಾಯಿನ್ ಇಟ್ಕೊಂಡು ಕೈಲಿ ಇಟ್ಕೊಂಡು ಅಂಗೈಯಲ್ಲಿ ಹಿಂಗ್ ನಿಮ್ ತಲೆಗೆ ಒಂದು ಆರು ಬಾರಿ ನಿವಾಳಿಸ್ಬಿಟ್ಟು ದೇವಸ್ಥಾನದ ಹುಂಡಿಯಲ್ಲಿ ಹಾಕ್ಬಿಟ್ರೆ ಆಯ್ತಷ್ಟೇ. ಅಷ್ಟು ಸಿಂಪ್ಲಿಫೈ ಮಾಡ್ತಾ ಇದ್ದೇವೆ. ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. Live ಅಲ್ಲಿ ಮೆಸೇಜ್ ಸಂಕಲ್ಪ ಆಗುತ್ತೆ, ಎಲ್ಲ ಹೋಮ Live ನೋಡ್ತೀರಾ, ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ಹರಿಶೆಟ್ಟಿ, ಯಾವ ವಿಚಾರವಾಗಿ ಪರಿಹಾರ ಬೇಕು ನಿಮಗೆ, ಯಾವ ವಿಚಾರ ಅಂತ ಕೇಳಿಲ್ಲ ನೀವು.
ನವೀನ್ ಕೆ ಸನ್ ನರದೋಷದಿಂದ ಸ್ಪೈನ್ ಕಾರ್ಡ್ ಕಾರ್ಡ್ ಸಮಸ್ಯೆ ಇದೆ, ಇದಕ್ಕೆ ಪರಿಹಾರ ಇದೆಯಾ ತಿಳಿಸಿ. Tula Rashi. ಆ ತುಲಾಭಾರ ಸೇವೆ ಸುಬ್ರಹ್ಮಣ್ಯನ ಕ್ಷೇತ್ರದಲ್ಲಿ ಹಾಗೂ ಮಹಾಗಣಪತಿ ಕ್ಷೇತ್ರ ಎರಡು ಸನ್ನಿಧಾನಗಳಲ್ಲಿ ತುಲಾಭಾರ ಸೇವೆ. ಸೋಮವಾರ ಆ ಗಣಪತಿ ದೇವಸ್ಥಾನದಲ್ಲಿ, ಮಂಗಳವಾರ ಸುಬ್ರಹ್ಮಣ್ಯನ ದೇವಸ್ಥಾನದಲ್ಲಿ ತುಲಾಭಾರ ಮಾಡಿಸ್ಬೇಕು. ಗಣಪತಿಯಲ್ಲಿ ಬೆಲ್ಲ ಅಕ್ಕಿ, ಸುಬ್ರಹ್ಮಣ್ಯನಲ್ಲಿ ತೊಗರಿ ಬೇಳೆ ಅಕ್ಕಿ, ಈ ಎರಡು ದ್ರವ್ಯಗಳಲ್ಲಿ ನೀವು ಸ್ವಲ್ಪ ತುಲಾಭಾರ ಸೇವೆಯನ್ನು ಮಾಡಿಸ್ಕೊಂಡ್ರೆ ನವೀನ್ ಅವರೇ ಒಳ್ಳೆಯ ಆರೋಗ್ಯ ನಿಮಗೆ ಇತ್ಯಾದಿಗಳು ಸಿಗ್ತದೆ. ಹ್ಮ್ ಒಳ್ಳೇದಾಗ್ತದೆ. ಸೊ ಯಾರ್ಯಾರು ನಮ್ಮ ಈ ವಿಡಿಯೋ ಈಗ ನೋಡ್ತಾ ಇದ್ದೀರಾ Live, ದಯವಿಟ್ಟು ನಿಮ್ಮ ಕಮೆಂಟ್, ನಿಮ್ಮ ಪ್ರಶ್ನೆಗಳೇನಾದ್ರೂ ದಯವಿಟ್ಟು ಕೆಳಗಡೆ ಕಮೆಂಟ್ ಮಾಡಬಹುದು, ಕಮೆಂಟು. ಸೊ ಬಹಳ ಮುಖ್ಯವಾಗಿ ನೀವು ತಿಳ್ಕೊಳ್ಬೇಕಾಗಿರತಕ್ಕಂಥದ್ದು ಏನಪ್ಪಾ ಅಂದ್ರೆ, ಮಹಾಕಾಳಸರ್ಪ ಯೋಗ ದೋಷದ ಒಂದು ವಿಶೇಷ ಪರಿಹಾರ ಶಾಂತಿ ಹೋಮಗಳನ್ನ ನಾವು ನಮ್ಮ ಯಾಗಶಾಲೆಯಲ್ಲಿ ಇಪ್ಪತ್ಮೂರು ಮೇ ಇಪ್ಪತ್ತ್ ಮೂರನೇ ತಾರೀಕು ಮಾಡ್ತಾ ಇದ್ದೇವೆ. ಹಾಗೂ ಪ್ರತಿಯೊಬ್ಬರಿಗೂ ಆ ಕಾಳಸರ್ಪ ಯೋಗ ದೋಷ ಪರಿಹಾರವಾಗಲಿ ಎನ್ನುವ ಕಾರಣಕ್ಕೆ ನಾಗ್ ನಾಗಿನ್ ಅನ್ನುವ ಎರಡು ನಾಗಬಿಂಬಗಳನ್ನ ಕೊಡ್ತಾ ಇದ್ದೇವೆ. ಅದನ್ನ ನೀವು ನಿಮ್ಮ ಅಂಗೈಯಲ್ಲಿ ಇಟ್ಕೊಂಡು ಒಂದು ಆರು ಬಾರಿ ನಿವಾಳಿಸಿ ದೇವಸ್ಥಾನದ ಹುಂಡಿಯಲ್ಲಿ ಹಾಕ್ಬಿಟ್ರೆ ಆಯ್ತು. ನಿಮ್ಮ ಮನೆ ಹತ್ರ ಯಾವ ದೇವಸ್ಥಾನ ಪರವಾಗಿಲ್ಲ, ಒಂದು ಕಂಕಣ ದಾರ ಕೈಗೆ ಕಟ್ಕೊಳ್ಳೋಕ್ಕೂ ಸಹ ಪ್ರಸಾದ ಕಳಿಸ್ಕೊಡ್ತೇವೆ. ಎಲ್ಲಾ ಹೋಮಗಳ ಭಸ್ಮ, ಯಾವ್ಯಾವ ಹೋಮ ಆಗಲಿದೆ ಅವತ್ತು, ಆ ಸಂತಾನ ಗೋಪಾಲ ಕೃಷ್ಣ ಹೋಮ ಆಗಲಿದೆ, ಸೌಭಾಗ್ಯ ಲಕ್ಷ್ಮಿ ಹೋಮ ಆಗಲಿದೆ, ಭೂವರಾಹ ಸ್ವಾಮಿ ಹೋಮ ಆಗಲಿದೆ, ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ ಆಗಲಿದೆ, ಆಶ್ಲೇಷ ಬಲಿ ಆಗಲಿದೆ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳೆಲ್ಲವೂ ಸಹ ನೆರವೇರಲಿದೆ. ಮೇ ಇಪ್ಪತ್ತ್ ಮೂರನೇ ತಾರೀಕು ಗುರುವಾರ ಹುಣ್ಣಿಮೆಯ ದಿವಸ. ಇನ್ನೊಂದು ನಾಲ್ಕೈದು ದಿವಸ, ಇವತ್ತು ಯಾವ ಇವತ್ತು ಶನಿವಾರ ಅಲ್ವಾ, ಸೋಮವಾರ, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಇನ್ನೊಂದು ನಾಲ್ಕು ದಿವಸ ಇದೆ. ಸೊ ಆದ್ರಿಂದ ಬೇಗ ಬೇಗ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನೆಲ್ಲ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಮ್ಮ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ, ಆಯ್ತಲ್ವಾ? ಏನಾದ್ರು ಪ್ರಶ್ನೆಗಳಿದ್ರೆ ಕಮೆಂಟ್ ಮಾಡಿ. ರಿಲೇಟೆಡ್ ಏನು ಈ ವಿಶೇಷವಾಗಿ ಕಾಳಸರ್ಪ ಯೋಗ ದೋಷ ಬಗ್ಗೆ, ಆರೋಗ್ಯದ ಬಗ್ಗೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಾದಿ ಯಾವುದೇ ವಿಚಾರಗಳ ಬಗ್ಗೆ ಏನಾದ್ರು ಪ್ರಶ್ನೆಗಳಿದ್ರೆ ದಯವಿಟ್ಟು ನೀವು ಕಮೆಂಟ್ ಮಾಡಬಹುದು. ನಮ್ಮ ವಿಶೇಷವಾದಂತಹ ಸಂಕಲ್ಪ ಸೇವೆಗೆ ಹೆಸರು ಕೊಡೋರೆಲ್ಲ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ.
ಸಿಂಚನ ಡಿಜಿಟಲ್ ಸ್ಟುಡಿಯೋ ಅವರೇ, ಸಾರಿ, ನಿಮ್ಗಾಗಿರ್ತಕ್ಕಂಥ ಒಂದೇನೋ ಆ, ಏನ್ ಸಮಸ್ಯೆ ಆಗಿದೆ ಅಂತ ಅದನ್ನ ಪರಿಹಾರ ಮಾಡಿ ಕೊಡೋಣ. ಬಟ್ ನನಗೆ ನೆನಪಿರೋ ಪ್ರಕಾರ ಸಂಕಲ್ಪ ಸೇವೆಗೆ ಆ ನಾವು ಸಂಕಲ್ಪ ಸೇವೆ ಕೊಟ್ಟಿದ್ದೇನಾದ್ರು ನೀವು ಲೇಟ್ ಆಗಿದ್ರೆ ಮಾತ್ರ ಮಿಸ್ ಆಗಿರುತ್ತೆ, ಇಲ್ಲ ಅಂದ್ರೆ ಮಿಸ್ ಆಗಲ್ಲ. ಫಾರ್ ಸಪೋಸ್ ಆತರ ಮಿಸ್ ಆದವರಿಗೆ ನಾವು ನೆಕ್ಸ್ಟ್ ಇನ್ನೊಂದ್ಸಲ ಇನ್ನೊಂದು ಹುಣ್ಣಿಮೆ ಅಥವಾ ಇನ್ನೊಂದು ಅಮಾವಾಸ್ಯೆಗೆ ಏನೋ ಮಾಡ್ತೀವಿ, ಅವಾಗಾದ್ರೂ ಸಂಕಲ್ಪ ಸೇವೆಗೆ ಹಾಕೊಂಡೇ ಇರ್ತೀವಿ. ಆ ಸಂಕಲ್ಪ ಅಂತೂ ಮಾಡೇ ಮಾಡ್ತೀವಿ, ಪೂಜೆ ಅಂತೂ ಮಾಡೇ ಮಾಡ್ತೇವೆ. ನಿಮಗೆ ಪ್ರಸಾದ ಬಂದಿದೆಯಾ ಅನ್ನೋ ಚೆಕ್ ಮಾಡ್ಕೊಳ್ಳಿ. ಪ್ರಸಾದ ಬಂದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಂಕಲ್ಪ ಆಗಿರುತ್ತೆ, ಬಟ್ ಅದ್ರ ಟೈಮಿಂಗ್ಸ್ ಎಲ್ಲ ತಿಳ್ಕೊಂಡು ಹೇಳೋದು ಒಂದ್ ಸ್ವಲ್ಪ ಕಷ್ಟ ಆಗತ್ತೆ. ಅದಕ್ಕೆ ನಾವು ನೀವೇ ಕೇಳಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟಿರ್ತೀವಿ. ಕೆಲವರು ಆ ಅಷ್ಟೆಲ್ಲ ಹೊತ್ತು ಯಾರು ಕೇಳಿಸ್ಕೊಂತಾರೆ ಅಂತ ಏ ಬಂದಿಲ್ಲ ಅಂದ್ಬಿಡ್ತಾರೆ. ಇನ್ ಕೆಲವರು ಸ್ವಲ್ಪ ಲೇಟ್ ಆಗಿ ಕೊಟ್ಟು ಮಿಸ್ ಆಗಿರುತ್ತೆ. ಅದಕ್ಕೆ ನಾನು ಮೂರ್ನಾಲ್ಕು ದಿವಸ ಮುಂಚೆಯಿಂದನೇ ಹೇಳ್ಕೊಂಡ್ ಬಂದಿರ್ತೀನಿ, ಲಾಸ್ಟ್ ಮೊಮೆಂಟ್ ಅಲ್ಲಿ ಯಾರು ಮಿಸ್ ಆಗ್ಬಹುದು ಅಂತ. ಶಂಕರ್ ಟಿ ಶೇಂಡ್ಗೆ ಅವರೇ, ಅದು ಕಾಳಸರ್ಪ ದೋಷ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳೋಕೆ ನಿಮ್ ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡ್ಲಿಕ್ಕೆ ನನಗೆ ಈಗ ಆಗೋದಿಲ್ಲ ಇಲ್ಲಿ, ಅದಕ್ಕೆ ನೀವು ಪರಿಶೀಲನೆ ಮಾಡಿಸ್ಕೊಳ್ಬೇಕಾಗತ್ತೆ. ಆರೋಗ್ಯ ಯಾವಾಗ ಸರಿಯಾಗೋದು? ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿಯವರಿಗೆ ಈಗ ಅರ್ಧಾಷ್ಟಮ, ಇನ್ನ ಮತ್ತೆ ಪಂಚಮ ಶನಿ ಎರಡೂವರೆ ವರ್ಷ, ಅಲ್ಲಿಗೆ ಎರಡೂವರೆ ಒಂದು ಮೂರುವರೆ ವರ್ಷ, ಹಾ ಇನ್ನೊಂದು ಮೂರ್ನಾಲ್ಕು ವರ್ಷ ಸ್ವಲ್ಪ ಆರೋಗ್ಯ ಬಾಧೆಗಳಿರ್ತದೆ. ಮೇಲಿಂದ ಮೇಲೆ ಸ್ವಲ್ಪ ಹೆಚ್ಚಿನ ಗಮನವನ್ನ ಹರಿಸ್ಬೇಕಾಗತ್ತೆ. ಓಕೆ, ನಾನು ಮತ್ತೆ ನವೀನ್ ಕೆ ಅವರೇ, ತುಲಾರಾಶಿಯವರಿಗೆ ಆಪರೇಷನ್ ಇಲ್ದೇನೆ ಸರಿ ಹೋಗುತ್ತೆ ಅನ್ನುವಂಥದ್ದನ್ನ ನಾನೇನ್ ಹೇಳಕ್ಕಾಗಲ್ಲ, ಅದೆಲ್ಲ ದೈವೇಚ್ಛೆ. ಆಮೇಲೆ ಈಗ ಪಂಚಮಶನಿ ಇರೋದ್ರಿಂದ ಆರೋಗ್ಯ ಬಾಧೆ ಮೇಲಿಂದ ಮೇಲೆ ಬರುತ್ತೆ. ಬಟ್ ಈ ತುಲಾರಾಶಿಯವರಿಗೆ ತುಲಾಭಾರ ಸೇವೆ ಮಾಡೋದ್ರಿಂದ ತುಂಬಾ ಬೇಗ ಬಾಧೆಗಳೆಲ್ಲ ಪರಿಹಾರವಾಗುತ್ತೆ. ಅದಕ್ಕೋಸ್ಕರ ನಾನು ತುಲಾಭಾರ ಸೇವೆಯನ್ನ ನಿಮ್ಗೆ ಹೇಳಿರ್ತಕ್ಕಂಥದ್ದು.
ಎಲ್ಲ ನೀವು ಕೇಳಿರ್ತಕ್ಕಂಥ ಉದ್ಯೋಗ, ಆರೋಗ್ಯ ಎಲ್ಲ ಸರಿ ಹೋಗ್ಬೇಕು ಅಂದ್ರೆ ನಿಮಗೆ ಪಂಚಮ ಶನಿ ಮುಗಿದು ಗುರುಬಲ ಬರ್ಬೇಕು. ಅಲ್ಲಿಗೆ ಮುಂದಿನ ವರ್ಷನೇ ಅದು, ಮುಂದಿನ ವರ್ಷವೇ, ಈಗಲ್ಲ. ನಂದನ ಎಸ್, ಮದ್ವೆ ಸೆಟ್ ಆಗ್ತಾ ಇಲ್ಲ, ಸ್ಕಾರ್ಪಿಯೋ ಅನುರಾಧ ನಕ್ಷತ್ರ. ಮದ್ವೆ ಸೆಟ್ ಆಗ್ಬೇಕು ಅಂದ್ರೆ ನಂದನ ಅವರೇ, ವೃಶ್ಚಿಕ ರಾಶಿಯವರಿಗೆ ಇವಾಗ ಪೂರ್ಣವಾದ ಗುರುಬಲ ಇದೆ. ಪ್ರಯತ್ನ ಜಾಸ್ತಿ ಮಾಡಿ ಖಂಡಿತವಾಗಿ ಆಗತ್ತೆ. ಇಲ್ಲ ಅಂದ್ರೆ ನಾವು ಈಗ ಸರ್ಪದೋಷದಿಂದಾಗಿ ವಿವಾಹ ಸಿದ್ಧಿ ಆಗ್ತಾ ಇಲ್ಲ ಅಂದ್ರೆ ನಾವ್ ಹೇಗಿದ್ರು ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿಯನ್ನು ಮಾಡಿ ನಾಗ್ ನಾಗಿನ್ ಎರಡು ನಾಗ ಬಿಂಬಗಳು ಕೊಡ್ತೇವಲ್ಲ, ಇದನ್ನ ನೀವು ನಿವಾಳಿಸ್ಬಿಟ್ಟು ದೇವಸ್ಥಾನದ ಹುಂಡಿಯಲ್ಲಿ ಹಾಕ್ಬಿಡಿ, ಖಂಡಿತ ಅನುಕೂಲ ಆಗತ್ತೆ. ಫುಲ್ ವಿಡಿಯೋ ನೋಡಿದ್ರೆ ಪರವಾಗಿಲ್ಲ ಬಿಡಿ. ಇಲ್ಲ, ಅದು ಪರವಾಗಿಲ್ಲ ಅಂತಕ್ಕಂಥ ವಿಚಾರ ಅಲ್ಲ. ಯಾಕೆಂದ್ರೆ ನಾವು ಎರಡು ಒಂದು ಸಂಕಲ್ಪ ಸೇವೆ ಮೊದಲು ಮಾಡ್ತಕ್ಕಂಥದ್ದು, ಅಕಸ್ಮಾತ್ ಲೇಟ್ ಆಗಿ ಕೊಟ್ಟವ್ರದ್ದು ಬಿಟ್ಟೋದವ್ರದ್ದು ಏನಾದ್ರು ಇದ್ದೇ ಇರುತ್ತಲ್ಲ, ಸ್ವಲ್ಪ ಜಾಸ್ತಿ ಇದ್ ಮಾಡ್ಬೇಕಾದ್ರೆ ಒಂದೆರಡು ಸಲ ಹಂಗ ಆಗತ್ತೆ. ಸೊ ಅಂತ ಟೈಮಲ್ಲಿ ಏನ್ ಮಾಡ್ತೀವಿ, ಮತ್ತೆ ಪುನಃ ಹೋಮದ ಮುಂದೆ ಕುತ್ಕೊಂಡಾಗ ಮತ್ತೆ ಪುನಃ ಸಂಕಲ್ಪ ಮಾಡಿ, ಹೋಮದ ಮಧ್ಯದೆಲ್ಲ ಸಂಕಲ್ಪ ನಡೀತಾನೆ ಇರತ್ತೆ ನಮ್ದು. ಸುಮಾರು ಒಂದು ಕಲಶದ ಪೂಜೆ ಮುಗಿಯ ತನಕನೂ ಸಂಕಲ್ಪ ಅನ್ನೋದು ನಡೀತಾನೆ ಇರತ್ತೆ ನಮ್ದು. ಸೊ ಅದಾಗ್ಲಿಲ್ಲ ಅಂತಂದಾಗ ಅಂದ್ರೆ ಅವಾಗ ನಾವೇಂದ್ರೆ ತಿಳಿಸ್ತೀವಿ ನಾವು, ಅಕಸ್ಮಾತ್ ಪೂರಾ ಇದಿಲ್ಲ ಅಂದ್ರೆ ಯಾವಾಗ ಆಗಿದೆ ಅನ್ನತಕ್ಕಂಥದ್ದು ತಿಳಿಸ್ತೇವೆ. ಇಂಥ ಟೈಮ್ನಲ್ಲೇ ಆಗಿದೆ ನೋಡ್ಕೊಳ್ಳಿ, ಬೇಕಾದ್ರೆ ಕ್ರಾಸ್ ವೆರಿಫೈ ಮಾಡ್ಕೊಳ್ಳಿ ಅಂತ. ನಿತೀಶ್ ಹೆಗಡೆ, ಸ್ಕಾರ್ಪಿಯಂದು ಏನ್ ವಿಶೇಷ? ಸ್ಕಾರ್ಪಿಯಂದು ಏನ್ ವಿಶೇಷ ಅಂತಲ್ಲ, ಸ್ಕಾರ್ಪಿ ಅಂದ್ರೆ ವೃಶ್ಚಿಕ ರಾಶಿಯವರಿಗೆ ಈ ಈ ಒಂದು ಕಾಳಸರ್ಪ ಯೋಗ ದೋಷದ ಅಂದ್ರೆ ಈಗ ಗೋಚಾರ ಫಲ ರೀತ್ಯ ಅನ್ಕೊಳ್ಳಿ. ಉದಾಹರಣೆಗೆ ಪಂಚಮದ ರಾಹು, ಲಾಭದ ಕೇತು, ಇದರಿಂದಾಗಿ ವೃಶ್ಚಿಕ ರಾಶಿಯವರಿಗೆ ಕಾಳಸರ್ಪ ಯೋಗ ದೋಷ ಅಥವಾ ಅವರ ವೈಯಕ್ತಿಕ ಜಾತಕದಲ್ಲಿರುವ ಕಾಳಸರ್ಪ ಯೋಗ ದೋಷ, ಇದೆಲ್ಲ ಪರಿಹಾರವಾಗಬೇಕು ಅಂತ ಒಂದು ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ, ನಂದನ, ಮದುವೆ ಸೆಟ್ ಆಗ್ತಿಲ್ಲ. ಅದು
ಈ ಈ ವರ್ಷನೇ ಈ ವರ್ಷ.
ಈಗ ಈ ಮೇಯಿಂದ ಮುಂದಿನ ಮೇ ಒಳಗೆ ಪೂರ್ಣವಾಗಿ ಸಪ್ತಮದಲ್ಲಿಯೇ ಗುರುಬಲ ಇರೋದ್ರಿಂದ ವಿವಾಹಾದಿ ವಿಚಾರಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ತುಂಬಾ ಅನುಕೂಲ ಆಗತ್ತೆ. ಪ್ರಯತ್ನ ಸ್ವಲ್ಪ ಸ್ಟ್ರಾಂಗ್ ಆಗಿ ಬೇಕಷ್ಟೇ.
ಓಕೆ, ನಾನು ಮತ್ತೆ ಪುನಃ ನಾಳೆ ಮತ್ತೆ ಪುನಃ Live ಬರ್ತೇನೆ. ನಾಳೆ Live ಬಂದ ನಿಮ್ಮೆಲ್ಲರೂ ಸಹ ಮತ್ತೆ ಪುನಃ ಮಾತನಾಡ್ತೇನೆ. ಏನಾದ್ರು ವಿಶೇಷವಾದಂತಹ ಪ್ರಶ್ನೆಗಳಿದ್ರೆ ಅಥವಾ ಕನ್ಸಲ್ಟೇಷನ್, ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೋಬೇಕು ಅಂತಿದ್ರೆ, ಅಥವಾ ನಮ್ಮ ಸಂಕಲ್ಪ ಸೇವೆಗೆ ಏನಾದ್ರು ಹೆಸರು ಕೊಡಬೇಕು ಅಂತಂದ್ರೆ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲದನ್ನೂ ಸಹ ದಯವಿಟ್ಟು ವಾಟ್ಸಪ್ ಮಾಡ್ಕೊಳ್ಳಿ. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡಬಹುದು. Live ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮ Live ನೋಡಿದ್ರೆ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ಈ ಬಾರಿ ಏನೇನು ಹೋಮಗಳಾಗ್ತಾ ಇದೆ ಅಂತಂದ್ರೆ ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ, ಸೌಭಾಗ್ಯ ಲಕ್ಷ್ಮಿ ಹೋಮ, ಆಮೇಲೆ ಸಂತಾನ ಗೋಪಾಲಕೃಷ್ಣ ಹೋಮ, ಭೂವರಾಹ ಸ್ವಾಮಿ ಹೋಮ, ಆಶ್ಲೇಷ ಬಲಿ ಪೂಜೆ, ಆ ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ, ಹೀಗೆ ಎಂಟು ವಿಶೇಷವಾದಂತಹ ಪೂಜೆಗಳು ಹೋಮಗಳು ಎಲ್ಲ ಆಗ್ತಾ ಇರ್ತಕ್ಕಂಥದ್ದು. ಸೊ ಎಲ್ಲಾ ಹೋಮಗಳಲ್ಲಿ ಸಂಕಲ್ಪ ಸೇವೆ, ಒಂದು ಸಂಕಲ್ಪ ಸೇವೆಗೆ ಎಲ್ಲಾ ಹೋಮಗಳು ಎಲ್ಲಾ ಪೂಜೆಗಳು ಬಂತು. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ ವಿಳಾಸ ಎಲ್ಲ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ. ಹಾಗೂ ಸಂಕಲ್ಪ ಸೇವಾ ಪ್ರಸಾದ ಸ್ವರೂಪವಾಗಿ ನಾಗ್ ನಾಗಿನ್ ಅನ್ನುವಂತಹ ಎರಡು ನಾಗಬಿಂಬಗಳನ್ನ ನಾವು ಕಳಿಸ್ಕೊಡ್ತೇವೆ. ಈ ನಾಗಬಿಂಬಗಳನ್ನ ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಪ್ಲಸ್ ಈ ನಾಗಬಿಂಬಗಳನ್ನ ಸೇರಿಸಿ ನೀವು ಅದನ್ನ ನಿಮ್ಮ ಅಂಗೈಯಲ್ಲಿ ಇಟ್ಕೊಂಡು ನಿಮ್ ತಲೆಗೊಂದು ಆರು ಬಾರಿ ನಿವಾರಿಸಿ ನಿಮ್ಮ ಮನೆ ಹತ್ರದಲ್ಲಿರ್ತಕ್ಕಂಥ ದೇವಸ್ಥಾನದ ಹುಂಡಿಯಲ್ಲಿ ಅದನ್ನ ಹಾಕ್ಬಿಟ್ರೆ ಆಯ್ತು. ಸೊ ಅಲ್ಲಿಗೆ ನಾಗದೋಷ, ಕಾಳಸರ್ಪ ಯೋಗ ದೋಷದ ಪರಿಹಾರಕ್ಕೆ ಸಾಧ್ಯತೆ. ಯಾಕೆಂದ್ರೆ ಆ ನಾಗಬಿಂಬ ಸಮರ್ಪಣೆ ಆಯ್ತು ನಿಮ್ಮ ಕೈನಲ್ಲಿ, ನಿಮ್ಮ ಹೆಸರಲ್ಲಿ ಹೋಮ ಆಗುತ್ತೆ, ನಿಮ್ಮ ಕೈಯಲ್ಲಿ ನಾಗಬಿಂಬ ಸಮರ್ಪಣೆಗಳಾಗುತ್ತೆ. ಹಾಗೂ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆಯ ಅರಿಶಿನ ಪ್ರಸಾದ, ಕೈಗೆ ಕಟ್ಕೊಳ್ಳಕ್ಕೆ ಒಂದು ಕಂಕಣ ದಾರ ಪ್ರಸಾದ ಸ್ವರೂಪ, ಇದನ್ನೆಲ್ಲದನ್ನೂ ಸಹ ನಾವು ಸ್ಪೀಡಲ್ಲಿ ಪೋಸ್ಟ್ ಅಲ್ಲಿ ಕಳಿಸ್ಕೊಡ್ತಾ ಇದ್ದೇವೆ. ಸೊ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಮತ್ತೆ ಪುನಃ ನಾನು Live ಬರ್ತೇನೆ, ಬಂದಾಗ ನಿಮ್ಮೆಲ್ಲರ ಜೊತೆಗೆ ಮಾತಾಡ್ತೇನೆ. ತುಲಾ ರಾಶಿಯವರಿಗೆ ಮುಂದಿನ ವರ್ಷನೇ ಇನ್ನು ಗುರುಬಲ, ವೃಶ್ಚಿಕ ರಾಶಿಯವರಿಗೆ ಮುಂದಿನ ವರ್ಷ ತನಕ ಗುರುಬಲ. ಓಕೆ, ಸೊ ನಾನು ಮತ್ತೆ ಪುನಃ ನಾಳೆ Live ಬಂದಾಗ ನಿಮ್ಮೆಲ್ಲರ ಜೊತೆಗೆ ಮಾತಾಡ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರು ಕೊಡೋಲ್ಲ, ಬೇಗನೆ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ನಮಸ್ಕಾರ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.